ನವೆಂಬರ್ ತಿಂಗಳಲ್ಲಿ ರಾಶಿಯವರಿಗೆ ತುಂಬಾನೇ ಕಷ್ಟದ ದಿನಗಳು ಆರಂಭವಾಗಿ ಈ ರಾಶಿಯವರಿಗೆ ದುರಾದೃಷ್ಟ ಅಂತಾನೆ ಹೇಳಬಹುದು. ಹಾಗಾದ್ರೆ ಯಾವ ರಾಶಿಗಳು ಎಲ್ಲ ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರನ್ನ ನಂಬುವವರಾಗಿದ್ರೆ ತಪ್ಪದೆ ವಿಡಿಯೋಗೆ ಲೈಕ್ ಮಾಡಿ, ಓಂ ಗುರು Raghavendra Swamy ಅಂತ ಕಮೆಂಟ್ ಮಾಡಿ. ಮೇಷರಾಶಿ. ಗುರು ಅಥವಾ ದೇವರ ನಾಮಸ್ಮರಣೆಯನ್ನ ಹೆಚ್ಚು ಮಾಡುವಿರಿ. ನಿಮ್ಮ ಕಾರ್ಯವೇ ಇಂದು ಎಲ್ಲವನ್ನ ಹೇಳುವುದು. ನೀವು ಹಣಕಾಸಿನ ವ್ಯವಹಾರದಲ್ಲಿ ಪಾರದರ್ಶಕತೆಯನ್ನು ಇಟ್ಟುಕೊಳ್ಳಬೇಕಾಗುತ್ತೆ. ತಿರುಗಾಟವನ್ನ ಮಾಡುವುದು ಅನಿವಾರ್ಯ. ಸಂಗಾತಿಗೆ ಯಾವುದಾದರೂ ರೀತಿಯಲ್ಲಿ ಸಂತೋಷವಾಗುವಂತೆ ನೋಡಿಕೊಳ್ಳಿ. ಬಂಧುಗಳ ಜೊತೆ ಹೇಳಬೇಕಾದ ವಿಷಯವನ್ನ ಪ್ರಸ್ತಾಪಿಸಲು ಸಂದರ್ಭ ಕೂಡಿ ಬರದು. ನಿಮ್ಮ ಮಾತೆ ನಿಮಗೆ ತೊಂದರೆಯನ್ನ ತರೋದು. ಸಂಗಾತಿ ಇತರರನ್ನ ಹೋಲಿಸಿಕೊಂಡು ಮಾತನಾಡುವರು. ಹಿನ್ನಡೆಯನ್ನ ಸಕಾರಾತ್ಮಕವಾಗಿ ನೋಡಿಕೊಳ್ಳುವಿರಿ. ನಿಮ್ಮ ಉತ್ಸಾಹವನ್ನ ಭಂಗ ಮಾಡುವ ಮಾತುಗಳು ನಿಮ್ಮ ನಡುವೆ ಬರಬಹುದು. ವೃಷಭ ರಾಶಿ. ಬೇಡದೇ ಇರುವ ಕಡೆ ನಿಮ್ಮ ಪ್ರವೇಶ ಮುಖಭಂಗದಿಂದ ಹಿಂದಿರುವಿರಿ. ಎಲ್ಲವನ್ನ ಕಳೆದುಕೊಳ್ಳುವ ಬದಲು ಅಲ್ಪವಾದರೂ ಉಳಿದುಕೊಳ್ಳಲಿ ಎಂಬ ನಿರ್ಧಾರವೇ ಸರಿ. ವೃತ್ತಿಯನ್ನ ಹೊರತುಪಡಿಸಿ ಹೊಸ ಅವಕಾಶಗಳು ನಿಮ್ಮನ್ನ ಹುಡುಕಿಕೊಂಡು ಬರಬಹುದು. ಸಂಕೀರ್ಣತೆಯಿಂದ ಹೊರಬಂದಾಗ ದಾರಿ ಸಿಗುವುದು. ಉತ್ತಮ ಸಮಯದ ನಿರೀಕ್ಷೆಯಲ್ಲಿ ಇದ್ರೂ ನಿಮಗೆ ಸಮಾಧಾನ ಇರದು. ಮಕ್ಕಳಿಂದ ನೆಮ್ಮದಿ ಸಿಗುವುದು. ಎಲ್ಲವೂ ಗೊತ್ತಿದ್ರೂ ಹಿರಿಯರನ್ನ ಕೇಳಿ ಮುನ್ನಡೆಯಿರಿ. ಮನಸ್ಸನ್ನ ಶಾಂತವಾಗಿರಿಸಿಕೊಳ್ಳಿ. ನಿಮ್ಮನ್ನ ಅಲ್ಪಜ್ಞಾನರೆಂದು ಭಾವಿಸಿ. ವ್ಯವಹಾರವನ್ನ ಲಾಭದಾಯಕವನ್ನಾಗಿ ಮಾಡಿಕೊಳ್ಳಲು ನೀವು ಸೋಲಬಹುದು. ನಿಮ್ಮ ಗುರಿಯನ್ನ ತಲುಪಲು ನಿಮಗೆ ವಿಘ್ನಗಳು ಬರಬಹುದು. ಇನ್ನು ಮಿಥುನ ರಾಶಿ. ಸ್ತ್ರೀಯರಿಗೆ ಪುನಃ ಕಾಯಿಲೆ ಕಾಣಿಸಿಕೊಳ್ಳುವುದು. ನಿಮ್ಮ ಹಸ್ತಕ್ಷೇಪವು ಬೇರೆಯವರಿಗೆ ಹಿಡಿಸದು. ಇಂದು ನಿರುಪಯೋಗಿ ವಸ್ತುಗಳನ್ನು ಅನ್ಯರಿಗೆ ಕೊಡುವಿರಿ. ವೈಯಕ್ತಿಕ ಕೆಲಸಗಳು ಬಹಳಷ್ಟು ಇದ್ದು ಅದನ್ನು ಮಾಡಲು ನಿಮಗೆ ಯಾವುದೇ ಸಮಯ ಸಿಗದು. ಮಿತ್ರರ ಸಹಾಯದಿಂದ ನಿಮಗೆ ಉತ್ತಮ ಲಾಭವೂ ಸಿಗಲಿದೆ. ನಿಮ್ಮ ಇಂದಿನ ಸಂಪಾದನೆಯು ಮನೆಯ ಬಳಕೆಗೆ ಆಗುವುದು. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಹಣವನ್ನು ಕೊಡುವಿರಿ. ಕುಲದೇವರ ದರ್ಶನವನ್ನು ನೀವು ಮಾಡಲಿದ್ದು ನೆಮ್ಮದಿ ಇರುವುದು. ಗೆಳೆತನದಿಂದ ಸಲ್ಲದ ಮಾತುಗಳು ನಿಮ್ಮ ಬಗ್ಗೆ ಬರಬಹುದು. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಉತ್ತಮ ಪ್ರಗತಿ ಇರಲಿದೆ. ನಿಮ್ಮ ದಕ್ಷ ಕಾರ್ಯವು ಎಲ್ಲರಿಗೂ ಮಾದರಿಯಾದೀತು. ಇನ್ನು ಕರ್ಕಟಕ ರಾಶಿ. ಪಾಲುದಾರರಾಗಿದ್ದರೂ ವ್ಯಾಪಾರದ ನಷ್ಟವನ್ನು ಹೇಳದೆ ಮುಚ್ಚಿಟ್ಟಿದ್ದು ರಕ್ತದ ಒತ್ತಡವನ್ನು ಅಧಿಕಗೊಳಿಸುವುದು. ನಿಮ್ಮ ದೈಹಿಕ ಸಮಸ್ಯೆಯನ್ನ ಮುಚ್ಚಿಟ್ಟು ಪ್ರಯೋಜನವಾಗದು. ಅವಿವಾಹಿತರಿಗೆ ಇಂದು ವಿವಾಹಕ್ಕೆ ಯೋಗ್ಯವಾದ ಮಾತುಗಳು ಕೇಳಿಸಬಹುದು. ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಹೊರಹಾಕಲು ಸೂಕ್ತ ಸ್ಥಳವೂ ಸಿಗಬಹುದು. ನಿಮಗೆ ಇಷ್ಟವಾದ ವಿಚಾರವನ್ನ ಬೇಗ ಗ್ರಹಿಸುವಿರಿ. ನಿಮ್ಮ ಸಕಾರಾತ್ಮಕ ಆಲೋಚನೆಗಳು ಕುಟುಂಬವನ್ನ ಕೆಡಿಸುವುದು. ನಿಮ್ಮ ಸಮಸ್ಯೆಗಳಿಗೆ ಅನಿರೀಕ್ಷಿತ ಪರಿಹಾರವೂ ಸಿಗುವುದು. ನಿಮ್ಮ ಮೇಲಿರುವಂತಹ ಭಾವನೆಯು ದೂರಾಗಬಹುದು. ಆತುರದಲ್ಲಿ ನಿಮ್ಮ ಎಲ್ಲ ಕಾರ್ಯವೂ ಮೊಟಕು ಮಾಡುವಿರಿ. ಇನ್ನು ಸಿಂಹರಾಶಿ. ಮುಂಗಡ ಹಣವನ್ನು ಪಡೆದು ಕೆಲಸ ಮಾಡಲು ಆಲಸ್ಯ ಮಾಡುವಿರಿ. ನಿಮ್ಮ ಪೂರ್ಣ ನಿರ್ಧಾರಗಳು ಬದಲಾಗಬಹುದು. ನಿಮ್ಮ ಬಂಧುಗಳ ಕಡೆಯಿಂದ ವಿವಾಹವು ಏರ್ಪಾಡಾಗಬಹುದು. ಪರಿಶ್ರಮಕ್ಕೆ ತಕ್ಕ ಫಲವನ್ನು ನೀವು ಅಪೇಕ್ಷಿಸುವಿರಿ. ನೀವು ಮಾಡುವ ಕಾರ್ಯದಲ್ಲಿ ಗೊಂದಲವಿದ್ದರೆ ಯಾರನ್ನಾದರೂ ಕೇಳಿ ನಿಮ್ಮ ಅನುಕೂಲತೆಯನ್ನ ನೋಡಿಕೊಳ್ಳಿ. ಹೆಜ್ಜೆ ಇಡುವುದು ಉತ್ತಮ.
ಮುಂದೂಡುತ್ತಾ ಕುಳಿತರೆ ಇನ್ನಷ್ಟು ಗೊಂದಲಗಳು ಹೆಚ್ಚಾದೀತು. ಕಡಿಮೆ ಬಡ್ಡಿಯಲ್ಲಿ ನಿಮಗೆ ಸಾಲ ಸಿಗಲಿದೆ. ಸಂಗಾತಿ ವಿಷಯಕ್ಕೆ ನಿಮಗೆ ಬೇಸರವಾಗುವುದು. ಮನೋರಂಜನೆಗೆ ಹಣವನ್ನು ಖರ್ಚು ಮಾಡುವಿರಿ. ಹಣ ಸಂಪಾದನೆಯ ವಿಚಾರವೇ ತಲೆಯಲ್ಲಿ ಓಡಾಡಲಿದೆ. ಇಂದಿನ ದಿನಕ್ಕೆ ನಿಮಗೆ ತಾಳ್ಮೆ ಅವಶ್ಯಕ. ಇನ್ನು ಕನ್ಯಾ ರಾಶಿ. ನಿಮ್ಮ ಉಪಸ್ಥಿತಿ ಕೆಲವರಿಗೆ ಭಯವನ್ನು ತರಿಸಬಹುದು. ನಿಮ್ಮ ಉತ್ಸಾಹಕ್ಕೆ ಯಾರಾದರೂ ತಣ್ಣೀರು ಹಾಕಬಹುದು. ಇಂದು ನಿಮ್ಮ ಉದ್ಯಮದಲ್ಲಿ ಆದ ನಷ್ಟದಿಂದ ಮನಸ್ಸಿನೊಳಗೆ ಸಂಕಟ ಪಡುವಿರಿ. ಸುಲಭ ಮಾರ್ಗದಲ್ಲಿ ಆದಾಯವನ್ನು ಪಡೆಯುವ ಯೋಜನೆಯು ಯಶಸ್ವಿಯಾಗದು. ಸರ್ಕಾರಿ ಕೆಲಸಗಳು ಒತ್ತಡದಿಂದಾಗಿ ಮುಂದುವರಿಯುವುದು. ನೀವು ಮೌನದಿಂದ ಇದ್ದಷ್ಟು ಎಲ್ಲದಕ್ಕೂ ಒಪ್ಪಿಗೆ ಸೂಚಿಸಿದ್ದೀರಿ ಎಂದಾಗುವುದು. ಸಮಯಕ್ಕೆ ಬೆಲೆ ಕೊಟ್ಟು ಎಲ್ಲವನ್ನ ಸಕಾಲಕ್ಕೆ ಮುಗಿಸುವಿರಿ. ದೇವರ ದರ್ಶನಕ್ಕೆ ನೀವು ಇಂದು ಬಿಡು ಮಾಡಿಕೊಂಡು ಹೋಗುವಿರಿ. ಇಂದಿನ ನಿಮ್ಮ ಕಾರ್ಯವು ನಿಮಗೆ ತೃಪ್ತಿ ಕೊಡದು. ವಾಹನ ಸಂಬಂಧಿತ ವಿಚಾರದಲ್ಲಿ ಜಾಗರೂಕತೆಯಿಂದ ಇರಿ. ಒಂದು ತೀರ್ಮಾನಕ್ಕೆ ಬರಲು 10 ಬಾರಿ ಯೋಚಿಸಿ. ಮಕ್ಕಳು ನಿಮ್ಮನ್ನ ಪ್ರೀತಿಸುವರು. ತುಲಾರಾಶಿ. ಜನಬೆಂಬಲವನ್ನು ಒಪ್ಪಿಕೊಳ್ಳದೆ ವಿಧಿಯಿಲ್ಲ. ಇಂದು ನಿಮಗೆ ಪೂರೈಕೆಯಲ್ಲಿ ಹಿನ್ನಡೆ ಅಥವಾ ಅಧಿಕ ಒತ್ತಡವೂ ಸಿಗಬಹುದು. ಸ್ವಲ್ಪ ಮಟ್ಟಿಗೆ ಸಾಲವು ಮುಕ್ತಾಯವಾಗೋದ್ರಿಂದ ಕುಟುಂಬದಲ್ಲಿ ಸೌಖ್ಯವೂ ಇರಲಿದೆ. ಎಲ್ಲ ಕೆಲಸಗಳು ಅಪೂರ್ಣವಾಗಿರುವುದು ನಿಮಗೆ ಕಿರಿಕಿರಿಯಾಗಲಿದೆ. ಇಷ್ಟು ದಿನ ಮನೆಯಿಂದಲೇ ಕೆಲಸ ಮಾಡುತ್ತಿದ್ದ ನಿಮಗೆ ಇಂದು ಕಚೇರಿಗೆ ಕರೆಯುವರು. ನಿಮ್ಮ ತುರ್ತು ಕಾರ್ಯಗಳನ್ನು ನೀವು ಬಿಡಬೇಕಾದೀತು. ಹಿರಿಯರ ಮಾತುಗಳು ನಿಮಗೆ ಸಿಟ್ಟು ತರಿಸಬಹುದು. ಮಕ್ಕಳ ವಿಚಾರವಾಗಿ ಅನವಶ್ಯಕ ಖರ್ಚುಗಳು ಮಾಡುವುದು ಬೇಡ. ಇನ್ನು ವೃಶ್ಚಿಕ ರಾಶಿ. ಸಂಸ್ಥೆಯ ವ್ಯವಸ್ಥೆಯನ್ನ ನಿರ್ವಹಿಸಲಾಗದೆ ಸೋಲುವಿರಿ. ನಿಮ್ಮ ಇಂದಿನ ವಾದಕ್ಕೆ ಕೊನೆ ಮೊದಲಿಲ್ಲದೆ ಹೋಗಬಹುದು. ಇಂದಿನಿಂದ ಎಲ್ಲ ಕಾರ್ಯವನ್ನು ಒತ್ತಡದಿಂದಾನೇ ಮಾಡಬೇಕಾದೀತು. ನೀವು ಏನಾದರೂ ಬದಲಾವಣೆಯನ್ನ ನಿಮ್ಮವರಿಂದ ನಿರೀಕ್ಷಿಸುವಿರಿ. ದೇಹ ಪೀಡೆಯು ಹೆಚ್ಚಾಗಲಿದ್ದು ಕಚೇರಿಗೆ ಹೋಗುವವರು ವಿರಾಮವನ್ನ ತೆಗೆದುಕೊಳ್ಳುವುದು ಉತ್ತಮ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಇನ್ನೂ ಹೆಚ್ಚಿನ ಶ್ರಮವೂ ಬೇಕಾಗುತ್ತೆ. ತಪ್ಪು ಮಾಹಿತಿಯನ್ನು ನಂಬುವಿರಿ. ಎಂದೋ ಕಾಣೆಯಾದ ವಸ್ತು ನಿಮಗೆ ಇಂದು ಹುಡುಕಿ ಲಭ್ಯವಾಗದು. ಮೌಖಿಕವಾಗಿ ನೀವು ಗೆಲ್ಲಬಹುದು, ಪ್ರಾಯೋಗಿಕವಾಗಿ ಇದು ಸುಲಭವಲ್ಲ. ಇನ್ನು ಧನುರ್ರಾಶಿ. ಸಹನೆ ಮೀರುವ ಕಾರಣಕ್ಕೆ ಕೊಟ್ಟ ಹಣವನ್ನು ವಾಪಸ್ಸು ಪಡೆಯಲು ರೇಗಾಡುವಿರಿ. ಯಾರಾದರೂ ತುರ್ತಾಗಿ ನಿಮ್ಮ ಬಳಿ ಸಾಲವನ್ನು ಕೇಳಿರಬಹುದು. ಅನುಕಂಪದಿಂದ ಕೊಡುವ ಯೋಜನೆಯನ್ನ ಮಾಡುವಿರಿ. ಆದರೆ ಅವರಿಂದ ಪಡೆಯಬೇಕಾದುದನ್ನು ಪಡೆಯಿರಿ. ಇಂದು ನಿಮ್ಮ ದಾಂಪತ್ಯದ ಬಿರುಕು ನ್ಯಾಯಾಲಯದ ಮೆಟ್ಟಿಲೇರುವುದು. ಸ್ಪರ್ಧೆಯಲ್ಲಿ ಗೆಲುವಿಗಾಗಿ ನಿಮ್ಮ ಶ್ರಮವು ವ್ಯರ್ಥವಾದೀತು. ನಿಮ್ಮ ನೋವಿಗೆ ಸ್ಪಂದಿಸುವವರಿಲ್ಲ ಎನ್ನುವ ಕೊರಗು ಬರಬಹುದು. ಧಾರ್ಮಿಕ ವಿಷಯದಲ್ಲಿ ನಿಮಗೆ ಆಸಕ್ತಿ ಕಡಿಮೆ. ನಿಮ್ಮ ಗೌರವಕ್ಕೆ ತೊಂದರೆಯಾಗುವ ಕಡೆ ನೀವು ಹೀಗಿಡುವುದು ಬೇಡ. ಜನಸಾಮಾನ್ಯರ ಜೊತೆ ಬೆಳೆಯುವುದು ನಿಮಗೆ ಆಗದು. ವಂಚಿಸುವ ಯೋಚನೆ ಮಾಡಿದರೆ ಅದನ್ನು ಮರೆತು ಬಿಡಿ. ಇನ್ನು ಮಕರ ರಾಶಿ. ಯೌವನಾವಸ್ಥೆಯ ಮಕ್ಕಳ ಮೇಲೆ ಭಯ. ಒಂಟಿಯಾಗಿ ಬಿಡಲು ಬಿಡದೆ ಇರಲು ಆಗದು. ಎಲ್ಲವೂ ಸರಿಯಿದ್ರೂ ಏನೂ ಇಲ್ಲವೆಂಬ ಕೊರಗು ಮನವನ್ನು ಚುಚ್ಚುವುದು. ಬೇಕಾದ ವಸ್ತುಗಳು ಖರೀದಿಸುವ ಉತ್ಸಾಹದಲ್ಲಿ ಅನಗತ್ಯ ವಸ್ತುಗಳನ್ನು ಖರೀದಿಸುವಿರಿ. ಕಲಾವಿದರು ಹೆಚ್ಚಿನ ಪ್ರಶಂಸೆಗೆ ಪಾತ್ರರಾಗುವರು. ಯಾರು ಮಾಡಬೇಕಾದ ಕೆಲಸವನ್ನ ನೀವು ಮಾಡುವಿರಿ. ನಿಮ್ಮ ಬೆನ್ನನ್ನ ನೋಡಲಾಗದಿದ್ದರೂ ಕಲ್ಪಿಸಿಕೊಳ್ಳಬಹುದು. ನಿಮಗೆ ಇಷ್ಟವಾದ ಚಟುವಟಿಕೆಯನ್ನ ಮನೆಯಲ್ಲಿಯೇ ಮಾಡುವಿರಿ.
ಹಣವಿದ್ದರೂ ಸಮಯಕ್ಕೆ ಸರಿಯಾಗಿ ಸಿಗದ ಕಾರಣ ತಾತ್ಕಾಲಿಕವಾಗಿ ಸಾಲವನ್ನ ಮಾಡಬೇಕಾಗತ್ತೆ. ಸ್ನೇಹಿತರ ಜೊತೆಗೆ ಹೆಚ್ಚಿನ ಸಮಯ ಕಳೆಯುವಿರಿ. ಕೆಲಸದ ಒತ್ತಡದಿಂದ ನಿಮಗೆ ಇಂದು ಆಯಾಸವಾಗಬಹುದು. ನಿಮ್ಮ ಖಾಸಗಿತನಕ್ಕೆ ತೊಂದರೆಯಾಗಲಿದೆ. ಕುಂಭರಾಶಿ. ದುಡಿಮೆಯಲ್ಲಿ ಕಡಿಮೆ ಹಣ ಸಂಪಾದನೆ ಆಯಿತೆಂದು ನಿರಾಸೆ ಬೇಡ. ನಿಮ್ಮ ಭಾವನೆಗೆ ಇಂದು ನೇರವಾಗಿ ಪೆಟ್ಟು ಬೀಳುವ ಸಾಧ್ಯತೆ ಇದೆ. ಬೇರೆಯವರನ್ನ ಗೊಂದಲಕ್ಕೆ ನೀವು ಸಿಕ್ಕಿ ಹಾಕಿಸೋದು ಬೇಡ. ನಿಮ್ಮ ಕಾರ್ಯದಲ್ಲಿ ಮಗ್ನತೆಯು ಎಲ್ಲರಿಗೂ ಇಷ್ಟವಾಗುತ್ತೆ. ಎಲ್ಲ ಹಿನ್ನಡೆಗೂ ಕಾರಣವೊಂದು ಇರುತ್ತೆ ಎಂಬುದನ್ನು ಇತರರಿಂದ ಮನದಟ್ಟು ಮಾಡಿಕೊಳ್ಳುವಿರಿ. ಕೇಳಿ ಬಂದವರಿಗೆ ನೀವು ಇಂದು ಧನ ಸಹಾಯವನ್ನು ಮಾಡುವಿರಿ. ಸರಳವಾದ ಕೆಲಸಗಳನ್ನು ಮಾಡುವಿರಿ. ಮಾರಾಟದ ವಿಷಯದಲ್ಲಿ ಹಿನ್ನಡೆಯಾಗಲಿದೆ. ಇನ್ನು ಮೀನರಾಶಿ. ಸ್ವಾರ್ಥದ ಕಾರಣದಿಂದ ನಿಮ್ಮನ್ನ ಹಿರಿಯರು ನಿಂದಿಸುವರು. ಇಂದು ನಿಮಗೆ ಕಾರ್ಯದ ಒತ್ತಡದಿಂದ ಬೇರೆ ಏನನ್ನು ಆಲೋಚಿಸಲಾಗದು. ನೌಕರರ ಬಗ್ಗೆ ನಿಮಗೆ ಕಾಳಜಿ ಇರುವುದು. ವ್ಯಾಪಾರವನ್ನು ಅಚ್ಚುಕಟ್ಟಾಗಿ ಮಾಡುವ ಕೌಶಲವು ನಿಮ್ಮದಾಗಲಿದೆ. ರಫ್ತು ವ್ಯವಹಾರವು ನಿಮಗೆ ಲಾಭದಾಯಕವಾಗಲಿದೆ. ಉದ್ಯಮಕ್ಕಾಗಿ ಅನುಭವಿ ಉದ್ಯಮಿಗಳು ಇಂದು ಭೇಟಿಯಾಗಿ ಭೂಮಿಯ ಖರೀದಿಗೆ ಸೂಕ್ತ ಸಮಯವೂ ಇದಾಗಿದೆ. ಸಹೋದ್ಯೋಗಿಗಳ ಸಹಾಯದಿಂದ ನಿಮ್ಮ ನೆಮ್ಮದಿ ಸ್ವಲ್ಪ ಹೊತ್ತು ಹಾಳಾಗುವುದು ಖಂಡಿತ. ಮನಸ್ಸಿನ ಚೌಚಲ್ಯತೆಯನ್ನ ನೀವು ನಿಗ್ರಹಿಸುವಂತಹ ವಿಧಾನವನ್ನ ಕಂಡುಕೊಳ್ಳುವಿರಿ. ಅಧಿಕೃತ ಮೂಲದಿಂದ ಬಂದ ವಿಚಾರಗಳನ್ನು ಮಾತ್ರ ನಂಬಿ. ನಿಮ್ಮ ಬಗ್ಗೆ ಅತಿಯಾದ ಆತ್ಮವಿಶ್ವಾಸವೂ ಇರಲಿದ್ದು ಕೆಲವು ಕೆಲಸಗಳಿಗೆ ಇದು ತೊಂದರೆಯನ್ನ ತೊಡಕುಗಳನ್ನ ತಂದಿತ್ತು. ಜೀವನದ ಹಾದಿಯಲ್ಲಿ ಹೆಚ್ಚು ಏರಿಳಿತಗಳು ಇರದೆ ಆರಾಮಾಗಿ ಹೋಗುವಿರಿ. ನೋಡಿರಲ್ಲ ಸ್ನೇಹಿತರೆ, ಇದರಲ್ಲಿ ನಿಮ್ಮ ರಾಶಿ ಇದ್ರೂ ಇಲ್ಲದಿದ್ರೂ ಓಂ ಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಒಬ್ಬರಿಗಾದರೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.